HY Meti ಈ ಹೆಸರು ಕೇಳಿದ ತಕ್ಷಣ ಒಮ್ಮೆಲೆ ನೆನಪಾಗೋದೆ ಈ ಹಿಂದೆ ಇವರ ಮೇಲೆ ಬಂದಿದ್ದ ರಾಸಲೀಲೆ ಪ್ರಕರಣ. ರಾಜ್ಯ ರಾಜಕೀಯದಲ್ಲಿ ತಮ್ಮದೇ ಆದ ಸಿದ್ಧಾಂತ ಹೊಂದಿದ್ದ ಮೇಟಿ 5 ಬಾರಿ ಶಾಸಕರಾಗಿ, 2 ಬಾರಿ ಮಂತ್ರಿಯಾಗಿ, 1 ಬಾರಿ ಲೋಕಸಭೆ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಇಂಥ HY Meti ಈಗ ನಿಧನರಾಗಿದ್ದಾರೆ. ಹಾಗಾದ್ರೆ ಈ HY Meti ಯಾರು? ರಾಜಕೀಯಕ್ಕೆ ಬಂದಿದ್ದ ಹೇಗೆ? ರಾಸಲೀಲೆ ಕೇಸ್ನಲ್ಲಿ ಸಿಕ್ಕಿ ಬಿದ್ದಿದ್ದ ಹೇಗೆ? ಆ ಮಹಿಳೆ ಪರಿಚಯ ಆಗಿದ್ದೆಲ್ಲಿ? ಕುಟುಂಬಸ್ಥರು ಯಾರು? ಆಸ್ತಿ ಎಷ್ಟು ಕೋಟಿ ಅನ್ನೋದ್ರ ಒಂದಷ್ಟು ಮಾಹಿತಿ ಇಲ್ಲಿದೆ. HY Meti ಅಂದ್ರೆ hullappa yamanappa meti. ಇವರು 1946ರ ಅಕ್ಟೋಬರ್ ಅಂದು ಜನಿಸಿದ್ರು. ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನ ತಿಮ್ಮಾಪುರ ಇವರ ಹುಟ್ಟೂರು. ಇವರ ತಂದೆ ಯಮನಪ್ಪ, ತಾಯಿ ಹೊಳೆಯವ್ವ. ತಂದೆ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ರು. ಇವರದ್ದು ಕುರುಬ ಸಮುದಾಯ. ಆಲಮಟ್ಟಿಯ RBG ಹೈಸ್ಕೂಲ್ನಲ್ಲಿ 8ನೇ ಕ್ಲಾಸ್ವರೆಗೆ ಓದಿದ ಮೇಟಿ ಹೆಚ್ಚು ಶಿಕ್ಷಣ ತಲೆಗೆ ಹತ್ತಲಿಲ್ಲ. ಓದೋದು ಕೂಡ ಅಲ್ಲಿಗೆ ನಿಲ್ಲಿಸಿಬಿಟ್ರು. 8ನೇ ಕ್ಲಾಸ್ಗೆ ಶಾಲೆ ಬಿಟ್ಟ HY Meti ನಂತರದಲ್ಲಿ ನಿಧಾನವಾಗಿ ರಾಜಕೀಯದಲ್ಲಿ ತೊಡಗಿಸಿಕೊಂಡ್ರು. ಬಿಲ್ಕೇರೂರು ಮಂಡಳ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸದಸ್ಯರಾಗಿ ಕೂಡ ಕೆಲಸ ಮಾಡಿದ್ರು. ಬಾಗಲಕೋಟೆ PLD bank ನಿರ್ದೇಶಕರಾಗಿ, ನಂತರದಲ್ಲಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಈ ನಡುವೆ ಶಾಸಕರಾಗಿದ್ದ ಜನತಾ ಪಕ್ಷದ GV ಮಂಟೂರಾಗೆ ಆಪ್ತರಾದ್ರು. ಅವರ ಗರಡಿಯಲ್ಲೇ ರಾಜಕೀಯದಲ್ಲೂ ಪಳಗಿದ್ರು. ನಂತರ ಜನತಾ ಪಕ್ಷ ಒಡೆದಾಗ ಅದಾದ ಮೇಲೆ ಹುಟ್ಟಿದ್ದ ಜನತಾ ದಳದಲ್ಲಿ HY Meti ಗುರುತಿಸಿಕೊಂಡ್ರು. ನಿಧಾನವಾಗಿ ಜನರು ಕೂಡ ಇವರನ್ನು ಬೆಂಬಲಿಸೋಕೆ ಶುರು ಮಾಡಿದ್ರು. ಸ್ಥಳೀಯ ಮಟ್ಟದಲ್ಲಿ ಹೋರಾಟ ಮಾಡಿ ಜನನಾಯಕ ಎನ್ನಿಸಿಕೊಂಡಿದ್ರು. ಇದನ್ನು ನೋಡಿದ ಅಂದು HD Deve Gowda ನಾಯಕತ್ವದ ಜೆಡಿಎಸ್ ಪಕ್ಷ ಇವರನ್ನು ಶಾಸಕರನ್ನಾಗಿ ಮಾಡಲು ಹೊರಟಿತ್ತು. ಅದೇ ಪ್ರಕಾರವಾಗಿ 1989ರ ವಿಧಾನಸಭೆ ಚುನಾವಣೆಯಲ್ಲಿ ಗುಳೇದಗುಡ್ಡ ಕ್ಷೇತ್ರದಿಂದ ಜನತಾದಳ ಅಭ್ಯರ್ಥಿಯಾಗಿ ಮೇಟಿ ಸ್ಪರ್ಧೆ ಮಾಡಿದ್ರು. ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ 2000ಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ಗೆದ್ರು. ಈ ರೀತಿ HY Meti ಮೊದಲ ಬಾರಿಗೆ ವಿಧಾನಸಭೆ ಮೆಟ್ಟಿಲೇರಿದ್ರು. ನಂತರ ಕ್ಷೇತ್ರದಲ್ಲಿ ದೊಡ್ಡ ಹೆಸರು ಮಾಡಿದ ಮೇಟಿ 1994ರಲ್ಲಿ ಮತ್ತೆ ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಎರಡನೇ ಸಲವೂ ಕೂಡ ಶಾಸಕರಾಗಿ ಗೆದ್ರು. ಆ ಚುನಾವಣೆಯಲ್ಲಿ ಜನತಾದಳ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದು ದೇವೇಗೌಡರು ಮುಖ್ಯಮಂತ್ರಿ ಆದ್ರು. ದೇವೇಗೌಡರ ಸಂಪುಟದಲ್ಲಿ ಮೇಟಿ ಅವರಿಗೆ ಮಂತ್ರಿ ಸ್ಥಾನ ಕೂಡ ಒಲಿದು ಬಂತು. ಇಲ್ಲಿ ಇವರು ಸಚಿವರಾಗೋದಕ್ಕೆ ಕಾರಣ ಇಂದಿನ ಸಿಎಂ ಆಗಿರುವ ಸಿದ್ದರಾಮಯ್ಯ. ಅಂದು ಸಿದ್ದರಾಮಯ್ಯ ಕೂಡ ಜನತಾದಳದಲ್ಲಿದ್ರು. ಮೇಟಿ ಕೂಡ ಸಿದ್ದರಾಮಯ್ಯನವರ ಕುರುಬ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ದೇವೇಗೌಡರಿಗೆ ಒತ್ತಡ ಹಾಕಿ ಮೇಟಿ ಅವರಿಗೆ ಮಂತ್ರಿ ಸ್ಥಾನ ಸಿಗುವಂತೆ ಮಾಡಿದ್ದು ಇದೇ ಸಿದ್ದರಾಮಯ್ಯನವರು. ಅದು ಕೂಡ ಅರಣ್ಯ ಖಾತೆಯೇ ಸಿಕ್ಕಿತ್ತು. ಹೀಗೆ ಮಂತ್ರಿಯಾಗಿದ್ದ HY ಮೇಟಿಗೆ ದಿಢೀರಂತ ಲೋಕಸಭೆ ಚುನಾವಣೆಗೆ ಸ್ಪರ್ಧೆ ಮಾಡೋ ಅವಕಾಶವೂ ಸಿಕ್ತು. 1996ರಲ್ಲಿ ನಡೆದ ಲೋಕಸಭೆ ಚುನಾವಣೆಯಲ್ಲಿ ಮೇಟಿ ಸ್ಪರ್ಧೆ ಮಾಡಿದ್ರು. ಅದು ಕೂಡ ಸಿದ್ದರಾಮಯ್ಯರ ಸೂಚನೆಯಂತೆ ಮೇಟಿ ಮಂತ್ರಿ ಆಗಿದ್ರು ಕೂಡ ಲೋಕಸಭೆ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿದ್ರು. ಬಾಗಲಕೋಟೆ ಲೋಕಸಭೆ ಕ್ಷೇತ್ರದಿಂದ ಮೇಟಿ ಕಣಕ್ಕೆ ಇಳಿದ್ರು. ಮೊದಲ ಪ್ರಯತ್ನದಲ್ಲಿ ಗೆದ್ರು ಕೂಡ.
ಆಗ ದೇವೇಗೌಡರು ದೇಶದ ಪ್ರಧಾನಿಯಾಗಿದ್ರು. ಆದ್ರೆ 1998ರಲ್ಲಿ ಮತ್ತೆ ಲೋಕಸಭೆ ಚುನಾವಣೆ ನಡೆದಾಗ ಮೇಟಿ ಸೋಲು ಕಂಡ್ರು. HY Meti ಸಿದ್ದರಾಮಯ್ಯಗೆ ಯಾವ ಮಟ್ಟಕ್ಕೆ ಶಿಷ್ಯರಾಗಿದ್ರು ಅಂದ್ರೆ ಸಿದ್ದರಾಮಯ್ಯ ಏನೇ ಹೇಳಿದ್ರು ಅದನ್ನು ಕೇಳ್ತಿದ್ರು. ಯಾವ ಮಾತನ್ನು ತೆಗೆದು ಹಾಕುತ್ತಿರ್ಲಿಲ್ಲ. ಇಷ್ಟೇ ಅಲ್ಲ, ತಮ್ಮ ಕ್ಷೇತ್ರವನ್ನೇ ಸಿದ್ದರಾಮಯ್ಯಗೆ ಬಿಟ್ಟು ಕೊಡೋದಾಗಿ ಹೇಳಿದ್ರು. ಎರಡನೇ ಲೋಕಸಭೆ ಚುನಾವಣೆಯಲ್ಲಿ ಸೋತ ಮೇಟಿ 1999ರ ವಿಧಾನಸಭೆ ಚುನಾವಣೆಯಲ್ಲಿ ಮತ್ತೆ ಸೋಲು ಅನುಭವಿಸಿದ್ರು. ನಂತರ 2004ರಲ್ಲಿ ಚುನಾವಣೆ ನಡೆದಾಗ ಗುಳೇದ ಗುಡ್ಡದಿಂದ ಸ್ಪರ್ಧೆ ಮಾಡಿ ಮೂರನೇ ಬಾರಿ ಶಾಸಕರಾಗಿ ಆಯ್ಕೆಯಾದರು. ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗ ಜೆಡಿಎಸ್ ಗೆದ್ದಿದ್ದು 2 ಕ್ಷೇತ್ರ ಮಾತ್ರ. ಅದರಲ್ಲಿ HY Meti ಕೂಡ ಒಬ್ಬರಾಗಿದ್ರು. ಇದಾದ ಮೇಲೆ ನಡೆದ ರಾಜಕೀಯ ಬೆಳವಣಿಗೆಯಲ್ಲಿ ಜೆಡಿಎಸ್ ಪಕ್ಷ ಸಿದ್ದರಾಮಯ್ಯರನ್ನು ಯಾವಾಗ ಹೊರಗೆ ಹಾಕ್ತೋ ಆಗ ಅವರ ಜೊತೆ ಮೇಟಿ ಕೂಡ ದೇವೇಗೌಡರಿಗೆ ಕೇರ್ ಮಾಡದೆ ಹೊರಗೆ ಬಂದ್ರು. ಈ ಮೂಲಕ ಸಿದ್ದರಾಮಯ್ಯಗೆ ನಿಷ್ಠರಾಗಿ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡ್ರು. ಸಿದ್ದರಾಮಯ್ಯರ ಜೊತೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಸೇರಿಕೊಂಡ್ರು. 2008ರ ವಿಧಾನಸಭೆ ಚುನಾವಣೆ ವೇಳೆ ಕ್ಷೇತ್ರ ಮರುವಿಂಗಡಣೆ ಆಯಿತು. ಆಗ ಗುಳೇದಗುಡ್ಡ ವಿಧಾನಸಭಾ ಕ್ಷೇತ್ರ ಹೋಗಿತ್ತು. ಆಗ HY Meti Bagalkot ವಿಧಾನಸಭಾ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ರು. 2008ರ ವಿಧಾನಸಭೆ ಚುನಾವಣೆಯಲ್ಲಿ ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ನಿಂದ ಕಣಕ್ಕಿಳಿದ್ರು. ಆದ್ರೆ ಅದು ಮೇಟಿಗೆ ಹೊಸ ಕ್ಷೇತ್ರವಾಗಿತ್ತು. ಹೀಗಾಗಿ ಬಿಜೆಪಿಯ ವೀರಭದ್ರಯ್ಯ ಚರಂತಿಮಠ ವಿರುದ್ಧ ಸೋಲು ಕಂಡ್ರು. ನಂತರ ಕ್ಷೇತ್ರದಲ್ಲೇ ಪಕ್ಷ ಕಟ್ಟಿದ HY Meti ತಮ್ಮ ನಾಯಕತ್ವವನ್ನು ಬೆಳೆಸಿಕೊಂಡ್ರು. ಹೊಸ ಕ್ಷೇತ್ರವಾಗಿದ್ದರಿಂದ ಹೆಚ್ಚಿನ ಕೆಲಸ ಮಾಡಬೇಕಿತ್ತು. ಹೋರಾಟಗಳಲ್ಲಿ ಭಾಗಿಯಾಗಿ ಜನರ ಮನಸ್ಸು ಗೆದ್ರು. ಅದರಂತೆ 2013ರ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿ ಗೆದ್ದೇ ಬಿಟ್ರು. ಅಷ್ಟೇ ಅಲ್ಲ, ಇವರ ಗುರು ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೇ ಬಿಟ್ರು. ಜೊತೆಗೆ ಸಚಿವ ಸ್ಥಾನ ಕೂಡ ಒಲಿದು ಬಂತು. ಅದು ಕೂಡ ದೊಡ್ಡ ಅಬಕಾರಿ ಖಾತೆ. ಆದರೆ ಸಚಿವರಾಗಿದ್ದಾಗಲೇ 2016ರಲ್ಲಿ ಮೇಟಿ ದೊಡ್ಡ ವಿವಾದದಲ್ಲಿ ಸಿಲುಕಿಕೊಂಡ್ರು. ಇವರದ್ದೇ ಎನ್ನಲಾದ ರಾಸಲೀಲೆ ವಿಡಿಯೋ ಹೊರಬಂತು. ಇದು ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಯಿತು. ವಿಡಿಯೋದಲ್ಲಿದ್ದ ಸಂತ್ರಸ್ತೆ ಇವರ ವಿರುದ್ಧ ದೊಡ್ಡ ದೊಡ್ಡ ಆರೋಪಗಳನ್ನೇ ಮಾಡಿದ್ರು. ತನ್ನನ್ನು ಲೈಂಗಿಕವಾಗಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದ್ರು. ಆಗ ಸಿದ್ದರಾಮಯ್ಯ ಮೇಟಿ ಅವರನ್ನು ಕರೆದು ಕೂಡಲೇ ರಾಜೀನಾಮೆಗೆ ಸೂಚನೆ ಕೊಟ್ರು. ಸಿದ್ದರಾಮಯ್ಯ ಮಾತನ್ನು ಚಾಚೂ ತಪ್ಪದೆ ಪಾಲಿಸಿದ್ದ ಮೇಟಿ ಕೂಡಲೇ ರಾಜೀನಾಮೆ ಕೊಟ್ರು. ಈ ಕೇಸ್ ಕೂಡ ನಡೀತಾ ಇತ್ತು. ಇದೇ ಕಾರಣಕ್ಕೋ ಏನೋ ಮುಂದೆ 2018ರ ವಿಧಾನಸಭೆ ಚುನಾವಣೆಯಲ್ಲಿ ಮೇಟಿ ಸೋಲು ಅನುಭವಿಸಿದ್ರು. 2018ರಲ್ಲಿ ಮೇಟಿ ಸೋತ್ರು ಕೂಡ ರಾಜ್ಯದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಅಧಿಕಾರದಲ್ಲಿತ್ತು. ಆಗ ಮೇಟಿ ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆಯಾದ್ರು. 2023ರಲ್ಲಿ ಮತ್ತೆ ಬಾಗಲಕೋಟೆಯಲ್ಲಿ ಸ್ಪರ್ಧಿಸಿ ಗೆದ್ದ ಮೇಟಿ ಸದ್ಯ ಬಾಗಲಕೋಟೆ ಪಟ್ಟಣದ ಅಭಿವೃದ್ಧಿ ಪ್ರಾಧಿಕಾರದ ಜೊತೆ ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ಕೂಡ ಕೆಲಸ ಮಾಡ್ತಿದ್ರು. ಆದ್ರೆ ಈಗ 79ನೇ ವಯಸ್ಸಿನಲ್ಲಿ ಹೃದಯ ಸ್ತಂಭನದಿಂದ ವಿಧಿವಶರಾಗಿದ್ದಾರೆ. ಉತ್ತಮ ಕೆಲಸಗಾರ ಅಂತ ಹೆಸರು ಮಾಡಿದ HY Meti ಉತ್ತರ ಕರ್ನಾಟಕ ಭಾಗದ ಕುರುಬ ಸಮುದಾಯದ ಪ್ರಭಾವಿ ರಾಜಕಾರಣಿಯಾಗಿದ್ರು. ಅಭಿವೃದ್ಧಿ ವಿಚಾರ ಬಂದಾಗ ಯಾವುದೇ ಪಕ್ಷ, ಧರ್ಮ, ಜಾತಿ ನೋಡ್ತಿರ್ಲಿಲ್ಲ. ತಾನಂತೂ ಓದಿಲ್ಲ, ಓದೋ ಆಸೆ ಇರೋರಾದ್ರೂ ಓದಬೇಕು ಅನ್ನೋ ಕಾರಣಕ್ಕೆ ಪಟ್ಟು ಹಿಡಿದು ತಮ್ಮ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲಾ ಕಾಲೇಜು ನಿರ್ಮಿಸಿದ್ರು. ಕ್ಷೇತ್ರಕ್ಕೆ ದೊಡ್ಡ ಮಟ್ಟದ ಅನುದಾನ ತಂದು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರು. ಅಧಿಕಾರ ಇರಲಿ ಇಲ್ಲದೆ ಇರಲಿ ಸದಾ ಜನರೊಂದಿಗೆ ಬೆರೆಯುವ, ಕಷ್ಟಗಳನ್ನು ಕೇಳುವ ರಾಜಕಾರಣಿ ಅಂತ ಹೆಸರು ಮಾಡಿದ್ರು ಅನ್ನೋದು ಕ್ಷೇತ್ರದ ಜನರ ಅಭಿಪ್ರಾಯ. ಅದೇ ಕಾರಣಕ್ಕೆ ಅಶ್ಲೀಲ ವಿಡಿಯೋ ಕಳಂಕ ಅಂಟಿದ್ರು ಕೂಡ 2023ರಲ್ಲಿ ಗೆಲುವು ಕಂಡಿದ್ರು. ಆದರೆ ಅವರ ಜೀವನದಲ್ಲಿ ರಾಸಲೀಲೆ ಕೇಸ್ ದೊಡ್ಡ ಕಪ್ಪು ಚುಕ್ಕೆಯಾಗಿ ಉಳಿದುಕೊಳ್ತು. 2016ರ ಡಿಸೆಂಬರ್ ತಿಂಗಳು ಸಚಿವರಾಗಿದ್ದ HY Meti video release ಆಗಿತ್ತು. ಇದರಲ್ಲಿ ಆಯುಷ್ ಆಸ್ಪತ್ರೆ ಅಟೆಂಡರ್ ಆಗಿದ್ದ ಮಹಿಳೆ ಜೊತೆ ಕಾಣಿಸಿಕೊಂಡಿದ್ರು. ತನ್ನನ್ನ ಲೈಂಗಿಕವಾಗಿ ದುರುಪಯೋಗಪಡಿಸಿಕೊಂಡಿದ್ದಾರೆ ಅಂತ ಮಹಿಳೆ ಆರೋಪ ಮಾಡಿದ್ರು. ಈ ಸುದ್ದಿ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿದ ಬೆನ್ನಲ್ಲೇ ಪ್ರಕರಣ ಸಂಬಂಧ ಸಿಐಡಿ ತನಿಖೆ ಕೂಡ ನಡೆಯಿತು. ಆದ್ರೆ ಸಿಐಡಿ ತಂಡ ಈ ವಿಡಿಯೋ ಒರಿಜಿನಲ್ ಅಲ್ಲ, ಇದನ್ನು ಎಡಿಟ್ ಮಾಡಲಾಗಿದೆ ಅಂತ ವರದಿ ನೀಡಿತ್ತು. ಇದರಿಂದ HY ಮೇಟಿಗೆ ಈ ಕೇಸ್ನಲ್ಲಿ ಕ್ಲೀನ್ ಚೀಟ್ ಕೂಡ ಸಿಕ್ಕಿತ್ತು. ಇದರ ಹಿಂದೆ ಹಲವರ ಕೈವಾಡ ಇತ್ತು ಅನ್ನೋದು ಕೂಡ ಬಯಲಿಗೆ ಬಂತು. ಇಲ್ಲಿ ವಿಡಿಯೋದಲ್ಲಿದ್ದ ಸಂತ್ರಸ್ತೆ ಮೇಟಿ ಅವರಿಗೆ ಪರಿಚಯ ಆಗಿದ್ದು ಹೇಗೆ ಅಂದ್ರೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಬಕಾರಿ ಸಚಿವರಾಗಿದ್ದ ಮೇಟಿಗೆ ಬೆನ್ನು ನೋವು ಕಾಡ್ತಿತ್ತು. ಹೀಗಾಗಿ ಆಯುಷ್ ಆಸ್ಪತ್ರೆಯ ವೈದ್ಯರು ತಮ್ಮಲ್ಲಿ ಚಿಕಿತ್ಸೆ ಪಡೆಯುವಂತೆ ಆಹ್ವಾನಿಸಿದ್ರು. ಅದಕ್ಕಾಗಿ ಆಸ್ಪತ್ರೆಗೆ ಹೋಗಿದಾಗ ಪುರುಷ ಸಿಬ್ಬಂದಿ ಇಲ್ಲದ ಕಾರಣ ಅಲ್ಲೇ ಅಟೆಂಡರ್ ಆಗಿದ್ದ ಮಹಿಳೆ ಅವರಿಗೆ ಚಿಕಿತ್ಸೆ ನೀಡಿದ್ರು. 2-3 ಸಲ ಆಸ್ಪತ್ರೆಗೆ ಹೋಗಿದ್ದ ಮೇಟಿಗೆ ಆ ಮಹಿಳೆ ಪರಿಚಯ ಹೆಚ್ಚಾಗಿ ಹೋಗಿತ್ತು, ಆತ್ಮೀಯತೆ ಬೆಳೆದಿತ್ತು. ಅದನ್ನೇ ಬಂಡವಾಳ ಮಾಡಿಕೊಂಡಿದ್ದ ಮಹಿಳೆ HY Meti ಅವರ ವಿರುದ್ಧದ ಷಡ್ಯಂತ್ರದಲ್ಲಿ ಭಾಗಿಯಾದ್ರು ಅಂತ ಸುದ್ದಿಯಾಗಿತ್ತು. ಈ ಘಟನೆ ನಡೆದ ಬಳಿಕ ಆ ಮಹಿಳೆ ಮೇಟಿ ಅವರ ಮೇಲೆ ದಿನಕ್ಕೊಂದು ಆರೋಪ ಮಾಡಿದ್ರು. 2019ರಲ್ಲಿ ಆ ಮಹಿಳೆ ಮೇಲೆ ಹಲ್ಲೆ ಕೂಡ ನಡೆದಿತ್ತು. ಅಷ್ಟೇ ಅಲ್ಲ, ಕುರುಬ ಸಮುದಾಯಕ್ಕೆ ಸೇರಿದ್ದ ಈ ಮಹಿಳೆ ಎಲೆಕ್ಷನ್ಗೂ ಸ್ಪರ್ಧೆ ಮಾಡಲು ತಯಾರಿ ನಡೆಸಿದ್ರು, ಅದು ಸಾಧ್ಯವಾಗಿಲ್ಲ. ಈಗ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. HY Meti ಕುಟುಂಬದ ವಿಚಾರಕ್ಕೆ ಬರೋದಾದ್ರೆ, ಮೇಟಿ ಲಕ್ಷ್ಮೀಬಾಯಿ ಅನ್ನೋರನ್ನ ಮದುವೆ ಆಗಿದ್ದಾರೆ. ಈ ದಂಪತಿಗೆ ಮಲ್ಲಿಕಾರ್ಜುನ, ಉಮೇಶ್ ಅನ್ನೋ ಇಬ್ಬರು ಗಂಡು ಮಕ್ಕಳು ಮತ್ತು ಬಾಯಕ್ಕ, ಮಹಾದೇವಿ ಅನ್ನೋ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಇದರಲ್ಲಿ ಉಮೇಶ್ ಮತ್ತು ಬಾಯಕ್ಕ ರಾಜಕೀಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಮಗಳು ಬಾಯಕ್ಕ ಈಗಾಗಲೇ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆಯಾಗಿಯೂ ಕೆಲಸ ಮಾಡಿದ್ದಾರೆ. ಇನ್ನು 4 ದಶಕಗಳ ಕಾಲ ರಾಜಕೀಯದಲ್ಲಿದ್ದ ಮೇಟಿ 3 ಕೋಟಿ 49 ಲಕ್ಷ ರೂಪಾಯಿ ಆಸ್ತಿ ಹೊಂದಿದ್ದು, 1 ಕೋಟಿ 89 ಲಕ್ಷ ರೂಪಾಯಿಯಷ್ಟು ಸಾಲ ಕೂಡ ಇದೆ ಅಂತ ಕಳೆದ ಚುನಾವಣೆ ಟೈಮಲ್ಲಿ ಘೋಷಿಸಿಕೊಂಡಿದ್ರು. 3 ಕಾರು, 1 ಕೆಜಿ 300 ಗ್ರಾಂ ಚಿನ್ನ ಇದೆ ಅಂತ ಕೂಡ ಅಧಿಕೃತವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಇದು ಮಾಜಿ ಸಚಿವ HY Meti ಅವರ ಜೀವನದ ಒಂದಿಷ್ಟು ಮಾಹಿತಿ. ಇದೀಗ ಅವರು ಅಗಲಿದ್ದು ಅವರ ಆಪ್ತರು, ಕುಟುಂಬಸ್ಥರು ಸಂತಾಪ ಸೂಚಿಸಿದ್ದಾರೆ.